ಬಹಳ ಹಿಂದೆ ದಟ್ಟವಾದ ಮತ್ತು ನಿಶ್ಶಬ್ದವಾದ ಕಾಡಿನ ಅಂಚಿನಲ್ಲಿ ರವಿಕೇಶ್ ಎಂಬ ಯುವ ಸನ್ಯಾಸಿ ವಾಸಿಸುತ್ತಿದ್ದರು. ಅವರು ಚಿಕ್ಕ ವಯಸ್ಸಿನಲ್ಲಿಯೇ ಲೌಕಿಕ ಬದುಕನ್ನು ತ್ಯಜಿಸಿ ಮರಗಳಿಂದ ಸುತ್ತುವರೆದಿರುವ ದಟ್ಟವಾದ ಕಾಡಿನಲ್ಲಿ ವಾಸಿಸುತ್ತಿದ್ದರು. ಅವರು ತಮ್ಮ ಆಳವಾದ ಶಿಸ್ತು, ಅಚಲ ಬ್ರಹ್ಮಚರ್ಯ ಮತ್ತು ಶಾಂತ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದರು. ಜನರು ಅವರ ಆಶೀರ್ವಾದವನ್ನು ಪಡೆಯಲು ದೂರದಿಂದ ಬರುತ್ತಿದ್ದರು, ಏಕೆಂದರೆ ಅವರು ಎಲ್ಲಾ ಲೌಕಿಕ ಬಾಂಧವ್ಯಗಳನ್ನು ಮೀರಿ ಬೆಳೆದಿದ್ದಾರೆ ಎಂದು ಜನರು ಅವರನ್ನು ನಂಬಿದ್ದರು. ವರ್ಷಗಳ ಕಾಲ ರವಿಕೇಶ್ ಪ್ರಲೋಭನೆಗಳಿಂದ ಸ್ಪರ್ಶಿಸಲ್ಪಡದೆ ಬದುಕಿದರು. ಆದರೆ ಜೀವನವು ಅತ್ಯಂತ ಬಲಿಷ್ಠರನ್ನು ಸಹ ಪರೀಕ್ಷಿಸಲು ತನ್ನದೇ ಆದ ನಿಗೂಢ ಮಾರ್ಗಗಳನ್ನು ಹೊಂದಿದೆ ಎಂದು ಅವರಿಗೆ ತಿಳಿದಿರಲಿಲ್ಲ. ಒಂದು ಸಂಜೆ ಕಪ್ಪು ಮೋಡಗಳು ಒಟ್ಟುಗೂಡಿದಾಗ ಆಕಾಶದಾದ್ಯಂತ ಗುಡುಗು ಸಿಡಿಯುತ್ತಿದ್ದಂತೆ ಕಾಡಿನಲ್ಲಿ ಬಿರುಗಾಳಿ ಬೀಸಿತು. ಮರಗಳು ಜೋರಾಗಿ ತೂಗಾಡಿದವು ಮತ್ತು ಮಳೆಯು ಸ್ವರ್ಗದಿಂದ ನದಿಯಂತೆ ಸುರಿಯಿತು. ಇದ್ದಕ್ಕಿದ್ದಂತೆ ಅವರ ಗುಡಿಸಲಿನ ಬಾಗಿಲನ್ನು ಯಾರೋ ಜೋರಾಗಿ ತಟ್ಟಿದರು. ರವಿಕೇಶ್ ಅದನ್ನು ತೆರೆದಾಗ ಒಬ್ಬ ಯುವತಿಯು ಒದ್ದೆಯಾಗಿ ನಡುಗುತ್ತಾ ಬಾಗಿಲಿನ ಬಳಿ ನಿಂತಿರುವುದನ್ನು ಅವರು ನೋಡಿದರು. ಅವಳ ಹೆಸರು ಮೀರಾ. ಆಕೆ ದಾರಿ ತಪ್ಪಿದ ಪ್ರಯಾಣಿಕಳಾಗಿದ್ದಳು. ಸನ್ಯಾಸಿ ಒಂದು ಕ್ಷಣ ಹಿಂಜರಿದನು. ಆದರೆ ಅವಳ ದುರ್ಬಲ ಸ್ಥಿತಿಯನ್ನು ನೋಡಿ ಅವನು ಅವಳನ್ನು ಗುಡಿಸಲಿನ ಒಳಗೆ ಆಹ್ವಾನಿಸಿದನು. ಅವಳು ರಾತ್ರಿಯಿಡೀ ಶಾಂತವಾಗಿ, ಗೌರವಯುತವಾಗಿ ಮತ್ತು ವಿನಮ್ರಳಾಗಿ ಇದ್ದಳು. ಅವರು ಮಾತನಾಡಲಿಲ್ಲ. ಆದರೆ ಮರುದಿನ ಬೆಳಿಗ್ಗೆ ಅವಳು ಹೋದ ನಂತರ ಅವಳ ಕಣ್ಣುಗಳಲ್ಲಿ ಏನೋ ಒಂದು ರೀತಿಯ ಹೊಳಪು ಸನ್ಯಾಸಿಯನ್ನು ಒಂದು ಕ್ಷಣ ವಿಚಲಿತನಾಗುವಂತೆ ಮಾಡಿತು. ತನ್ನೊಳಗಿನ ಈ ಅಪರಿಚಿತ ಚಲನೆಯಿಂದ ವಿಚಲಿತನಾಗಿದ್ದರೂ ರವಿಕೇಶ್ ಅದನ್ನು ಒಂದು ಕ್ಷಣಿಕ ಆಲೋಚನೆಯಾಗಿ ಮರೆತುಬಿಟ್ಟನು. ಕೆಲವು ಸಮಯದ ನಂತರ ಅವಳು ಹಿಂತಿರುಗಿದಳು. ಈ ಬಾರಿ ಆಕಸ್ಮಿಕವಾಗಿ ಅಲ್ಲ, ಬದಲಾಗಿ ಉದ್ದೇಶಪೂರ್ವಕವಾಗಿಯೇ ಆಕೆ ಹಿಂತಿರುಗಿದ್ದಳು. ಅವಳು ಕಾಡು ಹೂವುಗಳನ್ನು ತಂದಳು ಮತ್ತು ಜೀವನ ಮತ್ತು ದೈವಿಕತೆಯ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಸಹ ಸನ್ಯಾಸಿಯ ಬಳಿ ಕೇಳಿದಳು. ಅವರು ಆಧ್ಯಾತ್ಮಿಕತೆ, ನಿರ್ಲಿಪ್ತತೆ ಮತ್ತು ಪ್ರೀತಿಯ ಬಗ್ಗೆ ಚರ್ಚೆ ನಡೆಸುತ್ತಿದ್ದರು. ನಿಧಾನವಾಗಿ ಭೇಟಿಗಳು ಆಗಾಗ್ಗೆ ಆಗುತ್ತಿದ್ದವು. ಸನ್ಯಾಸಿ ತಮ್ಮ ಬಂಧವು ಆಧ್ಯಾತ್ಮಿಕವಾಗಿದೆ ಮತ್ತು ನಾನು ಕೇವಲ ಆಕೆಗೆ ಮಾರ್ಗದರ್ಶನ ನೀಡುತ್ತಿದ್ದೇನೆ ಎಂದು ಭಾವಿಸುತ್ತಾ ಮುಂದುವರಿದರು. ಆದರೆ ಏನೋ ಬದಲಾಗಿತ್ತು. ಅವಳ ಉಪಸ್ಥಿತಿಯು ಸನ್ಯಾಸಿಯ ಹೃದಯವನ್ನು ಕಲಕಿತು. ದಿನ ಕಳೆದಂತೆ ಅವರು ಅವಳ ಭೇಟಿಗಾಗಿ ಕಾಯಲು ಪ್ರಾರಂಭಿಸಿದರು. ಅವರು ಅವಳ ಶಾಲಿನ ಪರಿಮಳವನ್ನು ಗಮನಿಸಿದರು. ಅವಳ ಕಣ್ಣುಗಳು, ಆಕೆಯ ನಗು ಇವೆಲ್ಲವೂ ಅವರನ್ನು ಕಾಡುತ್ತಿತ್ತು. ಅವರು ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡರು, ಇದು ಕಾಮವಲ್ಲ, ಇದು ದೈವಿಕ ವಾತ್ಸಲ್ಯ ಎಂದು. ಒಂದು ದಿನ ಅವರು ಹೂವಿನ ಮರದ ಬಳಿ ಕುಳಿತಿದ್ದಾಗ ಮೀರಾ ಅವರ ಕಡೆಗೆ ತಿರುಗಿ ಮೃದುವಾಗಿ ಕೇಳಿದಳು, ಸ್ವಾಮಿ, ನೀವು ಎಂದಿಗೂ ಮಾನವ ಪ್ರೀತಿಯನ್ನು ಅನುಭವಿಸಿಲ್ಲವೇ?
ರವಿಕೇಶ್ ಮುಗುಳ್ನಗುತ್ತಾ ಉತ್ತರಿಸಿದನು, ಹೌದು, ನಾನು ಪ್ರೀತಿಯನ್ನು ಅನುಭವಿಸಿದ್ದೇನೆ, ಆದರೆ ಬಂಧಿಸುವ ರೀತಿಯದಲ್ಲ. ನನ್ನ ಪ್ರೀತಿ ಸ್ವತಂತ್ರ, ಅದು ದೈವಿಕ ವಾತ್ಸಲ್ಯ. ಅದಕ್ಕೆ ಯಾವುದೇ ಆಸೆ ಇಲ್ಲ, ಕೇವಲ ನಿಶ್ಚಲತೆ ಎಂದನು. ಅವಳು ಹೆಚ್ಚೇನೂ ಹೇಳಲಿಲ್ಲ. ಅವಳು ಸುಮ್ಮನೆ ಮುಗುಳ್ನಕ್ಕು ಎದ್ದು ನಿಂತು ಹೊರಟು ಹೋದಳು. ಅದೇ ಅವನು ಅವಳನ್ನು ಕೊನೆಯ ಬಾರಿಗೆ ನೋಡಿದ ಸಮಯ. ದಿನಗಳು ಕಳೆದವು, ನಂತರ ವಾರಗಳು ಕಳೆದವು. ಕಾಡು ಮತ್ತೆ ನಿಶ್ಶಬ್ದವಾಯಿತು. ಅದರೊಂದಿಗೆ ಸನ್ಯಾಸಿಯ ಹೃದಯವು ನಿಶ್ಶಬ್ದವಾಯಿತು. ಅವಳ ಅನುಪಸ್ಥಿತಿಯು ಅವಳ ಉಪಸ್ಥಿತಿಗಿಂತ ಜೋರಾಗಿ ಪ್ರತಿಧ್ವನಿಸಿತು. ಅವನು ತನ್ನ ಮನಸ್ಸನ್ನು ಶುದ್ಧೀಕರಿಸಲು ಧ್ಯಾನ ಮಾಡಲು ಪ್ರಯತ್ನಿಸಿದನು. ಆದರೆ ಅವನೊಳಗೆ ಏನೋ ಬದಲಾಗಿತ್ತು. ಮೌನವನ್ನು ಸಹಿಸಲಾಗದೆ ಸನ್ಯಾಸಿ ಕಾಡನ್ನು ಬಿಟ್ಟು ಅವಳನ್ನು ಹುಡುಕುತ್ತಾ ಹೋದನು. ವಾರಗಳ ಹುಡುಕಾಟದ ನಂತರ ಅವನು ಅವಳನ್ನು ಕಂಡುಕೊಂಡನು. ದೂರದ ಹಳ್ಳಿಯ ದೇವಾಲಯದ ಅಂಗಳದಲ್ಲಿ ಮೀರಾ ಸನ್ಯಾಸಿನಿಯ ನಿಲುವಂಗಿಯನ್ನು ಧರಿಸಿ ಕುಳಿತಿದ್ದಳು. ಇದನ್ನು ಕಂಡು ಅವನು ದಿಗ್ಭ್ರಮೆಗೊಂಡನು. ಅವಳು ತಲೆಯೆತ್ತಿ ನೋಡಿ ಶಾಂತ ನಗುವಿನೊಂದಿಗೆ ಅವನನ್ನು ಸ್ವಾಗತಿಸಿದಳು. ಗೊಂದಲಕ್ಕೊಳಗಾದ ಅವನು, ನೀನು ಸನ್ಯಾಸಿನಿಯೇ ಎಂದು ಕೇಳಿದನು. ಅವಳು ತಲೆಯಾಡಿಸಿದಳು. ಹೌದು, ನನ್ನನ್ನು ನನ್ನ ಗುರುಗಳು ಕಳುಹಿಸಿದ್ದಾರೆ. ಎಲ್ಲಾ ಆಸೆಗಳಿಂದ ಪ್ರೀತಿಯಿಂದ ಮುಕ್ತನೆಂದು ಹೇಳಿಕೊಳ್ಳುವ ಸನ್ಯಾಸಿಯ ಬಗ್ಗೆ ನಾವು ಕೇಳಿದ್ದೇವೆ. ನಿನ್ನನ್ನು ಪರೀಕ್ಷಿಸಲು ನನ್ನನ್ನು ಕಳುಹಿಸಲಾಗಿತ್ತು. ನನ್ನ ದೇಹದಿಂದ ನಿನ್ನನ್ನು ಪ್ರಲೋಭಿಸುವ ಮೂಲಕ ಅಲ್ಲ, ಬದಲಾಗಿ ನಿನ್ನ ಹೃದಯವನ್ನು ಜಾಗೃತಗೊಳಿಸುವ ಮೂಲಕ ಎಂದಳು. ಅವನು ಮೂಕನಾಗಿ ನಿಂತನು. ನಂತರ ಅವಳು ಮೃದುವಾಗಿ ಹೇಳಿದಳು, ನೀನು ನನ್ನನ್ನು ಪ್ರೀತಿಸಿದ್ದರಿಂದ ವಿಫಲನಾಗಲಿಲ್ಲ. ನಿನಗೆ ಏನನಿಸುತ್ತಿದೆ ಎಂಬುದರ ಬಗ್ಗೆ ನೀನು ಸುಳ್ಳು ಹೇಳಿದ್ದರಿಂದ ನೀನು ವಿಫಲನಾದೆ. ನೀನು ನಿನ್ನ ಪ್ರೀತಿಯನ್ನು ದೈವಿಕ ವಾತ್ಸಲ್ಯ ಎಂದು ಹೇಳಿರುವೆ. ಆದರೆ ನಿನ್ನ ಹೃದಯವು ಹಂಬಲದಿಂದ ನಡುಗುತ್ತಿತ್ತು. ಅದನ್ನು ನಾನು ಗಮನಿಸಿದ್ದೆ. ಪ್ರೀತಿಯಲ್ಲಿ ಯಾವುದೇ ನಾಚಿಕೆ ಇಲ್ಲ. ನಿಜವಾದ ಅಪಾಯವೆಂದರೆ ಆತ್ಮವಂಚನೆ. ಆ ಕ್ಷಣದಲ್ಲಿ ರವಿಕೇಶ್ ತನ್ನನ್ನು ಸ್ಪಷ್ಟವಾಗಿ ನೋಡಿಕೊಂಡನು. ಒಬ್ಬ ವಿಫಲ ಸನ್ಯಾಸಿಯಾಗಿ ಅಲ್ಲ, ಬದಲಾಗಿ ತನ್ನ ಮಾನವೀಯತೆಯನ್ನು ನಿರಾಕರಿಸಲು ಪ್ರಯತ್ನಿಸಿದ ಮನುಷ್ಯನಾಗಿ. ಅವನು ಅವಳ ಮುಂದೆ ನಮಸ್ಕರಿಸಿದನು. ನೀನು ನನ್ನ ದೌರ್ಬಲ್ಯವನ್ನು ಅಲ್ಲ, ಬದಲಾಗಿ ನನ್ನ ಕುರುಡುತನವನ್ನು ನನಗೆ ತೋರಿಸಿದ್ದೀಯ. ಅದಕ್ಕಾಗಿ ನಾನು ನಿನಗೆ ಧನ್ಯವಾದ ಹೇಳುತ್ತೇನೆ ಎಂದನು. ಆಸೆಯನ್ನು ಕೊಲ್ಲುವುದು ಗುರಿಯಲ್ಲ, ಬದಲಾಗಿ ಅದರಿಂದ ನಿಯಂತ್ರಿಸಲ್ಪಡದೆ ಅದನ್ನು ಸ್ಪಷ್ಟವಾಗಿ ನೋಡಬೇಕು ಎಂದು ಅವನು ಅರಿತುಕೊಂಡನು. ಒಂದು ಕಾಲದಲ್ಲಿ ಪ್ರೀತಿಗೆ ಹೆದರುತ್ತಿದ್ದ ಸನ್ಯಾಸಿ ಆತ್ಮವನ್ನು ಬಹಿರಂಗಪಡಿಸುವ ಕನ್ನಡಿಯಂತೆ ಈಗ ಅದನ್ನು ಸ್ವೀಕರಿಸಿದನು. ಈ ಕಥೆಯು ಸ್ವಯಂ ಅರಿವು ನಿಜವಾದ ಆಧ್ಯಾತ್ಮಿಕತೆಯ ಆರಂಭ ಎಂದು ನಮಗೆ ನೆನಪಿಸುತ್ತದೆ. ನಿಮ್ಮ ಭಾವನೆಗಳಿಂದ ಓಡಿಹೋಗಬೇಡಿ, ಅವುಗಳನ್ನು ಅರ್ಥಮಾಡಿಕೊಳ್ಳಿ. ನಿಜವಾದ ಶಕ್ತಿ ಸ್ವಯಂ ಪ್ರಾಮಾಣಿಕವಾಗಿರುವುದರಲ್ಲಿದೆ. ಪ್ರೀತಿ, ಅಹಂ ಮತ್ತು ಬಾಂಧವ್ಯದಿಂದ ಮುಕ್ತವಾದಾಗ ಆಳವಾದ ಬುದ್ಧಿವಂತಿಕೆಗೆ ಮಾರ್ಗವಾಗಬಹುದು.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮತ್ತು ಅದು ನಿಮ್ಮ ಜೀವನಕ್ಕೆ ಮೌಲ್ಯವನ್ನು ಸೇರಿಸಿದೆ ಎಂದು ನೀವು ಭಾವಿಸಿದರೆ, ಒಂದು ಸಣ್ಣ ದೇಣಿಗೆಯೊಂದಿಗೆ ನಮಗೆ ಬೆಂಬಲವನ್ನು ಸೂಚಿಸಿ. ನೀವು ನೀಡುವ ಒಂದು ರೂಪಾಯಿಯೂ ಸಹ ನಿಮಗಾಗಿ ಹೆಚ್ಚು ಅರ್ಥಪೂರ್ಣ ವಿಷಯವನ್ನು ರಚಿಸಲು ನಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲಕ್ಕೆ ಧನ್ಯವಾದಗಳು.